ಮತ್ತೊಂದು ಪದ್ಯವನ್ನು ನಾವು ನೋಡ್ತಾ ಇದ್ದದ್ದು, ಪರಮೋಪಿ ರಮೇಶಿತುರಸ್ಯ ಸಮೋ ನಹಿ ಕಶ್ಚಿದಭೂನ್ನ ಭವಿಷ್ಯತಿ ಚ ಕ್ವಚಿದದ್ಯತನೋಪಿ ನ ಪೂರ್ಣ ಸದಾ ಗಣಿತೇಡ್ಯತ್ ಗುಣಾನುಭವೈಕತನೋ. ಇದು ಆಗಿದೆ ಸ್ವಲ್ಪ. ಕೊನೆಯಿಲ್ಲದ ಸ್ಥಿತಿಯಲ್ಲಿ ಎಲ್ಲ ಗುಣಗಳ ರಾಶಿಯಾಗಿ ನಿಂತಿರುವ ರಮೆಯ ಒಡೆಯನಾಗಿರುವಂತಹ ನಾರಾಯಣ ಎಲ್ಲರಿಗಿಂತ ಉತ್ತಮ ಅನ್ನೋ ವಿಷಯ ಸರಿ. ಯಾರಾದ್ರೂ ಅವನಿಗೆ ಸಮನೇ ಇಲ್ಲ ಅಂತ ಹೇಳಿದ್ಮೇಲೆ ಉತ್ತಮ ಇನ್ನು ಎಲ್ಲಿಂದ ಬರಬೇಕು? ಬರುವುದಲ್ಲ, ಇನ್ನು ಬರ್ಲಿಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ತನಕ ಬರ್ಲಿಲ್ಲ ನಿಮ್ಮ ಹವಾ, ಅದು ಬಂದ್ಮೇಲೆ ಅದರದ್ದೇ ಸಾಮರ್ಥ್ಯ ಎಲ್ಲ ಕಡೆ ತುಂಬಿಕೊಳ್ಳುತ್ತೆ ಅಂತ ಹೇಳ್ಕೊಳ್ಳಿಕ್ಕೆ ಮುಂದೆ ಬರ್ಲಿಕ್ಕೂ ಸಾಧ್ಯ ಇಲ್ಲ. ನ ಭವಿಷ್ಯತಿ ಚ ನ ಕಶ್ಚಿದಭೂತ್, ಇಲ್ಲಿಯ ತನಕ ಇಂಥದ್ದೊಂದು ಉಲ್ಲೇಖ ಶಾಸ್ತ್ರದಲ್ಲಿಲ್ಲ. ಮುಂದೆ ಬರುತ್ತೆ ಅನ್ನುವುದಕ್ಕೂ ಕೂಡ ಯಾವುದೇ ಆಧಾರ ಇಲ್ಲ. ಯಾಕೆಂದ್ರೆ ಅದೇ ಎಲ್ಲವನ್ನ ತರುವುದಲ್ವಾ ಅಂತ ಈ ರೀತಿ ಅದರ ಅಸಾಧಾರಣ ಗುಣಧರ್ಮವನ್ನ ಹಿಂದೆ ಹೇಳಿದ್ರು. ಅದರ ಕನ್ನಡ ಅನುವಾದವನ್ನು ನೋಡಿದ್ವಿ. ನೆನಪಿಸಿಕೊಳ್ಳುವುದಾದರೆ, ಎಣೆಯಿರದೆ ತುಂಬಿರುವ ದಿವ್ಯ ಗುಣಗಳ ಗಡಣ ಮೈವೆತ್ತು ನಿಂತ ಈ ರಮೆಯ ರಸನಿಂದ ಉತ್ತಮನ ಮಾತಿರಲಿ ಸಮನಾದವನು ಕೂಡ ಈ ತನಕ ಬರಲಿಲ್ಲ, ಇನ್ನು ಬರಲೊಲ್ಲ. ಮುಂದೆ ಮತ್ತೆ ಇನ್ನೊಂದು ಪದ್ಯದ ಭಾವವನ್ನು ನೋಡೋಣ. ನಿಜ ಪೂರ್ಣ ಸುಖಾಮಿತ ಬೋಧತನು ಪರಶಕ್ತಿರನಂತ ಗುಣ ಪರಮ ಅಜರಾಮರಣ ಸಕಲಾರ್ತಿಹರ ಕಮಲಾಪತಿರೀತ್ಯ ತಮೋವತು ನ. ನಿಜ ತನ್ನದೇ ಆದ ಪೂರ್ಣ ತುಂಬಿದ ಸುಖ ಆನಂದದ ಅಮಿತ ಮುಗಿಯದ ಬೋಧತನುಹು ಅರಿವಿನದ್ದೇ ಮೈ ಉಳ್ಳವನಾಗಿ ಪರಶಕ್ತಿರನಂತ ಗುಣ ಪರಮಶಕ್ತಿ ಉತ್ತಮ ಶಕ್ತಿ ಮಿಗಿಲಾದ ಇದಕ್ಕಿಂತ ಮಿಗಿಲಾದ ಮತ್ತೊಂದು ಶಕ್ತಿ ಇಲ್ಲ ಅನ್ನುವ ತೆರನಾದ ಪರಶಕ್ತನಾದ ಅನಂತ ಗುಣಗಳಿಂದ ತುಂಬಿದ ಮಾ ಅನ್ನುವ ಲಕುಮಿಗಿಂತಲೂ ಪರನೆನಿಸಿದ ಅಜರಾಮರಣ, ಅವನಿಗೆ ಮುದಿತನವಿಲ್ಲ, ಅವನಿಗೆ ಮೃತ್ಯುವಿಲ್ಲ, ಅವನಿಗೆ ರೋಗವಿಲ್ಲ, ಸಕಲಾರ್ತಿ ಹರಹ. ಅವನು ಅಜರಾಮರನಾದ್ರಿಂದ ನಮ್ಮ ಆರ್ತಿಗಳನ್ನ ನಮ್ಮ ದುಃಖಗಳನ್ನ ಕಳೆಯಬಲ್ಲವನಾಗಿದ್ದಾನೆ. ಕೆಲವಾಗುತ್ತೆ, ಈ ಡಾಕ್ಟರ್ ಹತ್ರ ಇಷ್ಟು ಮಾತ್ರ ಸಾಧ್ಯ ಅಂತೆ, ಅವ್ರ ಹತ್ರ ಇನ್ನು ಉಳಿದಿದ್ದಕ್ಕೆಲ್ಲ ಅಲ್ಲಿ ಚಿಕಿತ್ಸೆಗೆ ಹೋಗ್ಬೇಕಂತೆ. ಹಾಗೇನೆ ಭಗವಂತನ ಹತ್ರ ಕೆಲವು ಸಮಸ್ಯೆ ಪಾಪಗಳಿಗೆ ಮಾತ್ರ ಪರಿಹಾರ. ಅಯ್ಯೋ ಅವರು ನಾಗದೋಷಗಳನ್ನ ಮಾತ್ರ ಪರಿಹಾರ ಮಾಡ್ತಾರೆ, ಅವರಿಗೆ ಉಳಿದಿದ್ದೆಲ್ಲ ಗೊತ್ತಾಗುದಿಲ್ಲ, ಭೂತ ಪ್ರೇತಗಳದ್ದೆಲ್ಲ ಗೊತ್ತಾಗುದಿಲ್ಲ ಅಂತೆ ಅಂತ ಎಷ್ಟೆಷ್ಟೋ ಸರ್ತಿ ಯಾವ್ದ್ಯಾವ್ದೋ ವ್ಯಕ್ತಿಗಳಿಗಿರುವ ಇತಿಮಿತಿಗಳನ್ನ ನಾವು ಲೋಕದಲ್ಲಿ ಕಾಣ್ತೇವೆ.
ಆದ್ರೆ ಭಗವಂತ ಸಕಲಾರ್ತಿಹರಹ, ಎಲ್ಲ ಬಗೆಯ ದುಃಖಗಳನ್ನು ಕಳೆಯಬಲ್ಲವ. ಅದು ಈ ಜನ್ಮದ್ದು, ಮುಂದೆ ಜನ್ಮದಲ್ಲಿ ಆಗುವಂಥದ್ದು, ಈಗ ನಡೀತಾ ಇರುವಂಥದ್ದು, ಯಾವುದೋ ಬೇರೆ ಗ್ರಹಗಳಿಂದ ಉಂಟಾದ ಲೋಪದಿಂದ ಅಂದ್ರೆ ಆಕ್ರಮಣದಿಂದ ಉಂಟಾದ ದುಃಖವನ್ನ ಪರಿಹರಿಸುವಂತಹದ್ದು, ಹೀಗೆ ಎಲ್ಲವನ್ನು ಕೂಡ ಅಸಾಧಾರಣವಾಗಿ ಅನಾಯಾಸವಾಗಿ ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ ಅಂತನ್ನುವ ಸಮಸ್ಯೆಗಳನ್ನು ಕೂಡ ಪರಿಹರಿಸುವಂತಹ ಸಮರ್ಥ ಸಕಲಾರ್ತಿಹರಹ ಯಾರವನು? ಕಮಲಾಪತಿ. ಕಮಲಾ ಎನಿಸಿದ ಲಕುಮಿಯ ಪತಿಯಾಗಿ ಈಡ್ಯತಮಃ, ಸ್ತುತಿ ಮಾಡಲು ಇವನಿಗಿಂತ ಮಿಗಿಲಾದ ಮತ್ತೊಬ್ಬ ವ್ಯಕ್ತಿಯನ್ನು ನಾವು ಎಲ್ಲೂ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅಗಣಿತ ಗುಣ ಪೂರ್ಣನಾದಂತಹ ಭಗವಂತ ಈಡ್ಯತಮಃ ನಹ ಅವತು, ನಮ್ಮನ್ನು ರಕ್ಷಿಸಲಿ. ನಹ ಅಂದ್ರೆ ನಮ್ಮನ್ನು, ಅವತು ರಕ್ಷಿಸಲಿ, ಅವ ರಕ್ಷೆ ನಮ್ಮನ್ನ ಪ್ರವೇಶಿಸಲಿ, ನಮ್ಮೊಳಗೆ ಸೇರ್ಕೊಂಡು ನಮ್ಮ ಜೊತೆಗೆ ಇದ್ದು ನಮಗೆ ಎಲ್ಲಾ ತರದ ಆಪತ್ತುಗಳಲ್ಲೂ ಕೂಡ ಕವಚದಂತೆ ತಡೆಗೋಡೆಯಂತೆ ನಿಲ್ಲಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಅದರ ಅನುವಾದವನ್ನ ಬನ್ನಂಜೆ ಗೋವಿಂದಾಚಾರ್ಯರ ಸಾಲಿನಲ್ಲಿ ನೋಡ್ತೇವೆ. ತುಂಬು ಸಂತಸ ತಿಳಿವೆ ಮೈವೆತ್ತ ಪರಶಕ್ತಿ, ಸಕಲನುತನಾದವನು ಪರಮ ಪುರುಷ, ಹುಟ್ಟು ಸಾವುಗಳಿರದ ಗುಣಭರಿತ ಸುಗುಡಗಳ ಕಳೆವ ಕಮಲಾಪತಿಯು ನಮ್ಮ ಕಾಪಾಡಲಿ, ನಮ್ಮ ಕಾಪಿಡಲಿ. ತುಂಬು ಸಂತಸ ತಿಳಿವೇ ಮೈವೆತ್ತ ಪರಶಕ್ತಿ, ಸಕಲ ನುತನಾದವನು, ಎಲ್ಲರಿಂದಲೂ ನಮಸ್ಕರಿಸಲ್ಪಟ್ಟವನು. ಅಷ್ಟೇ ಅಲ್ಲ, ಪರಮಪುರುಷ, ಹುಟ್ಟು ಸಾವುಗಳಿರದ, ಸಾವು ಹುಟ್ಟುಗಳನ್ನ ಮೀರಿದ, ಗುಣಭರಿತ, ಗುಣಗಳಿಂದಲೇ ತುಂಬಿಕೊಂಡ ದುಗುಡಗಳ ಕಳೆವ, ನಮ್ಮೆಲ್ಲ ಒಳಗಿನ ಮಾನಸಿಕ ಕ್ಲೇಶಗಳನ್ನ ಪರಿಹರಿಸುವ ಕಮಲಾಪತಿಯು, ಕಮಲೆಯ ಪ್ರಕೃತಿ ಅವಳೇ ಈ ಜಗತ್ತಿನ ಎಲ್ಲ ಜೀವಜಾತಗಳಿಗೆ ಬಲೆಯನ್ನ ಹೆಣೆಯುವವಳು. ಅವಳು ಹೆಣೆದ ಬಲೆಯನ್ನ ಅವಳೇ ಕೇಳಿಕೊಂಡಾಗ ಕತ್ತರಿಸಿ ಬಿಸುಟುವ ಶಕ್ತಿ ಪರಮಾತ್ಮ. ಹಾಗಾಗಿ ಕಮಲಾಪತಿಯು ನಮ್ಮ ಕಾಪಿಡಲಿ, ನಮ್ಮನ್ನು ಕಾಪಾಡುವಂತಾಗಲಿ ಅಂತ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ಅಂದ್ರೆ ಶಾಸ್ತ್ರದ ಅನೇಕ ಪ್ರಮೇಯಗಳನ್ನ ಬಹಳ ಸರಳವಾದ ಪದ್ಯಗಳಲ್ಲಿ ಆಚಾರ್ಯರು ತುಂಬಿಟ್ಟಿದ್ದಾರೆ ಅನ್ನುವುದನ್ನ ನಾವು ಯಾವತ್ತಿಗೂ ಕೂಡ ಮರೆಯಬಾರದ ಸಂಗತಿ.